ಪಕ್ಷಗಳಿಗೂ ಏನ್ ವಿವೇಚನೆ ಆಗ್ತೀರಾ?
ಹಾಜಿ ಮಸ್ತಾನ್ ಹೊರಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಬೇಕಿತ್ತು.
ಏನು ನೋಡ್ರಿ, ಮೂರು ವರ್ಷ
ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಅನಿವಾರ್ಯತೆ ಇತ್ತು.
ಶಿಕ್ಷೆ ಕೊಟ್ಟಿಸಿದ್ರ.
ಈಗ
ಸುರೇಶ್ ಕುಮಾರ್ ಅವರೇ, ಸುರೇಶ್ ಕುಮಾರ್ ಅವರೇ, ಸಂವಿಧಾನದಲ್ಲಿ ಎಮರ್ಜೆನ್ಸಿ ಹಾಕ್ಲಿಕ್ಕೆ ಅವಕಾಶ ಇದೆಯಾ ಇಲ್ವಾ?
ಸರ್ಕಾರ ಎಲ್ಲ ನಾಶ ಮಾಡ್ತಾ ಇರ್ತಕ್ಕಂಥ ನೀವು, ಎಲೆಕ್ಷನ್ ಕಮಿಷನ್ ಅನ್ನ ನಾಶ ಮಾಡಿದವರು ನೀವು.
ಅಧ್ಯಕ್ಷ ಎಲ್ಲ ನಿನ್ನ ಮೈಕ್ ಇಲ್ಲದೆ ಇಷ್ಟು ಜೋರು ಕೇಳ್ತಾನೆ, ಮೈಕ್ ಕೊಟ್ಟರೆ ಏನಾದ್ರು ಪರಿಸ್ಥಿತಿ?
ಎರಡ್ ಸಾವಿರ ಹದಿನಾಲ್ಕು
ಸಂವಿಧಾನ ಉಳಿಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು. ಅದಕ್ಕೆ ನಮ್ಮ ಸರ್ಕಾರ ಪ್ರಾರಂಭದಲ್ಲೇ ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ನಮ್ಮ ಕೈಲಿ ಪಟ್ಟಣ ಮಾಡಿ, ಶಾಲೆಗಳ ಪಟ್ಟಣ ಮಾಡಿ.
ಈಗ ನನಗೇನಾಗಿದೆ, ನಿಮ್ಮ ಚರ್ಚೆ ಎಲ್ಲ ನೋಡುವಾಗ ಇದು ದೊಣ್ಣೆ ಕೊಟ್ಟು ಪೆಟ್ಟು ತಿನ್ನುವಂತ ಪರಿಸ್ಥಿತಿ ಆಗಿದೆ.
ಭಾರತ ಸಂವಿಧಾನದ ಎರಡು ಚಿತ್ರಗಳನ್ನು ಹಾಕಿದ್ದೀರ, ನಮಗೂ ಒಂಥರ ಪ್ರೇರಣೆ. ಯಾಕಂದ್ರೆ ನಾವು ಹೋರಾಟ ಮಾಡೋಕ್ಕೆ ಇಲ್ಲಿ ಬರ್ತೀವಿ, ಸರ್ಕಾರದ ವಿರುದ್ಧ ಧಿಕ್ಕಾರ ಕೊಡೋಕ್ಕೆ. ಅದು ಕೂದಾಗ ಇನ್ನೊಂದು ಸ್ವಲ್ಪ ಶಕ್ತಿ ಬರ್ತೈತೆ. ಮತ್ತೆ ಅದಕ್ಕಿಂತ ಕಳೆ ಕಟ್ಟೋ ರೀತಿ ನಮ್ಮ ಇಲ್ಲ, ಜಾಸ್ತಿ ಆಗಬೇಕು ಅಂತ ಹಾಕಿದ್ದೀರಾ.
ಅಲ್ಲ, ನಾನು ಶಕ್ತಿ ಕಡಿಮೆ ಆಗ್ಬೇಕಂತ ಅಲ್ಲಿ ಹಾಕಿದ್ದು.
ಅದಕ್ಕಿಂತ ತ್ರಿವರ್ಣ ಧ್ವಜವನ್ನು ಅದರ ಪಕ್ಕ ಹಾಕಿರುವಂಥದ್ದು ಇನ್ನಷ್ಟು ಮೆರುಗನ್ನು ಕೊಟ್ಟಿದೆ. ಮತ್ತೆ ಇನ್ನಷ್ಟು ಈ ಈ ಸದನಕ್ಕೆ ಒಂಥರ ಗೌರವ. ಸಂವಿಧಾನವನ್ನೇ ಎಮರ್ಜೆನ್ಸಿ ತಂದು ಮುಗಿಸ್ಬಿಟ್ಟಿದ್ದೀರಾ.
ಆ
ಸಂವಿಧಾನವನ್ನೇ ಎಮರ್ಜೆನ್ಸಿ ತಂದು ಎಪ್ಪತ್ತೈದನೇ ಇಸ್ವಿಯಲ್ಲಿ ಮುಗಿಸ್ಬಿಟ್ಟಿದ್ದೀರಾ.
ಈಗ ಎಮ ಎಮರ್ಜೆನ್ಸಿ
ಇನ್ನು ಅದನ್ನ ಎತ್ತೇಳ್ಬೇಕು ಅದನ್ನ.
ಈಗ ನೀರಾವರಿಗೆ ಚರ್ಚೆ ಬೇಡ.
ಎಮರ್ಜೆನ್ಸಿ ಆದ್ಮೇಲೆ ಅಶೋಕ್, ಎಮರ್ಜೆನ್ಸಿ ಆದ್ಮೇಲೆ ಇಂದಿರಾ ಗಾಂಧಿ ಅವರು ಹುಟ್ಟು ವಾಪಸ್ ಬಂದಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ತಾವೇನದನ್ನ ಹಾಕಿದ್ರಲ್ಲ ಅದನ್ನ ಅಭಿನಂದಿಸ್ತೇವೆ. ಆದ್ರೆ ಅದ್ರ ಪ್ರಕಾರ ಸರ್ಕಾರ ನಡ್ಕೊಳ್ಳಿ ಅನ್ನೋದು ನಮ್ಮ ಸದಾಶಯ.
ಅದಾದ್ಮೇಲೆ ರಾಜೀವ್ ಗಾಂಧಿ
ಸರ್ವ
ಸರ್ಕಾರ
ಬಂದಿದ್ದಾರೆ, ನರಸಿಂಹರಾವ್ ಬಂದಿದ್ದಾರೆ, ಮನಮೋಹನ್ ಸಿಂಗ್ ಬಂದಿದ್ದಾರೆ.
ಸರ್ವ ಧರ್ಮ ಅಂತ ಅದ್ರಾಗ ಏನು ಬರ್ದಾರಲ್ಲ, ಸರ್ವಧರ್ಮ ಸರ್ವ ಜಾತಿ ಅಂತ, ಆ ಪ್ರಕಾರ ಸರ್ಕಾರ ನಡ್ಕೊಳ್ಳಿ.
ಎಮರ್ಜೆನ್ಸಿ ಆದ್ಮೇಲೆ ಅರ್ಥ ಆಯ್ತಾ?
ನೀವು ಹಾಕಿದ್ರಿಂದ ಸರ್ಕಾರಕ್ಕೆ ಒಂದು ಪ್ರೇರಣೆ ಸಿಕ್ಕು ಆ ಸನ್ಮಾರ್ಗದಲ್ಲಿ ಸಿದ್ದರಾಮಯ್ಯ ನೇತೃತ್ವದ
ಶಿವಕುಮಾರ್ ಅವರೇ, ಒಂದ್ ನಿಮಿಷ, ಪಾಟೀಲ್
ಆ ಎಮರ್ಜೆನ್ಸಿ
ಸರ್ಕಾರ ನಡೀಲಿ ಅಂತ ನಾನು ಹಾರೈಸ್ತೇನೆ.
ಸರ್ಕಾರ ಮಾತ್ರ ಅಲ್ಲ,
ಅಲ್ಲ,
ಅಲ್ಲಿದ್ದವರೆಲ್ಲ ಇಲ್ಲಿ ಬಂದು
ಈ ದೇಶದ ಪ್ರತಿಯೊಬ್ಬರು ಕೂಡ
ಪೊಲಿಟಿಕಲಿ
ಮುಖ್ಯಮಂತ್ರಿ ಆಗವ್ರೆ.
ನಡಿಬೇಕಂತ ಹೇಳುವಂಥದ್ದು.
ಎಮರ್ಜೆನ್ಸಿ ಆಯ್ತು, ಎಪ್ಪತ್ತೇಳನೇ ಇಸ್ವಿಲಿ ಏನಾಯ್ತು ಅಂತ ನಮ್ಗೆ ಗೊತ್ತಿದೆ.
ಈಗ
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಅವ್ರು ಅಷ್ಟು ಹೇಳಿದ್ಮೇಲೆ ಉತ್ತರ ಕೊಡ್ಬೇಕು. ಯಾಕಂದ್ರೆ ಎಮರ್ಜೆನ್ಸಿಯ ವಿಕ್ಟಿಮ್ ನಾನು, ಇವ್ರ ಆತಿಥ್ಯದಲ್ಲಿದ್ದವ್ ನಾನು, ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಆತಿಥ್ಯ ತಿಂದವ್ ನಾನು.
ಅಲ್ಲಲ್ಲ ಅಲ್ಲ ಕರೆಕ್ಟ್. ಈಗ ಕಾರಣ ಯಾಕೆ?
ಜೀವನದಲ್ಲಿ ಫಸ್ಟ್ ಏರೋಪ್ಲೇನ್ ಅಲ್ಲಿ ಹೊತ್ತಿತ್ತು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ನಾನು. ನಾನು ಉತ್ತರ ಕೊಡ್ಬೇಕು. ಎಮರ್ಜೆನ್ಸಿ ಆಯ್ತು, ಎಪ್ಪತ್ತೇಳನೇ ಇಸ್ವಿಲಿ ಏನಾಯ್ತು ಅಂತ ಇಡೀ ದೇಶ ಗೊತ್ತಿದೆ. ನಿಜ, ಎಂಬತ್ತನೇ ಇಸ್ವಿಲಿ ಇಂದಿರಾ ಗಾಂಧಿ ಅವರು ವಾಪಸ್ ಬಂದ್ರು, ಎಂಬತ್ನಾಲ್ಕನೇ ಇಸ್ವಿಲಿ ರಾಜೀವ್ ಗಾಂಧಿ ಅವರು ಬಂದ್ರು. ಹ್ಯಾಕ್ ಬಂದ್ರು ಅಂತ ನಮ್ಗೆ ಗೊತ್ತಿದೆ. ಆ ಹತ್ಯೆಯ ಕಾರಣ, ಅನುಕಂಪದ ಕಾರಣ, ಮನಮೋಹನ್ ಸಿಂಗ್ ಅವರು.
ಈಗ ಅದು ಬಿಡಿ, ಈಗ ಅದಲ್ಲೆಲ್ಲ ಪ್ರಶ್ನೆ. ಈಗ
ಆದ್ರೆ ಆದ್ರೆ ಆ ಇಪ್ಪತ್ತೊಂದು ತಿಂಗಳ ಕರಾಳ ಒಂದು ಏನಿದೆ, ಆ ಇಮೇಜ್ ಇಂದ ನೀವು ಆಚೆ ಬರಕ್ ಸಾಧ್ಯನೇ ಇಲ್ಲ. ಆ ಕ್ರೆಡಿಟ್, ಆ ಶ್ರೇಯ ಅಲ್ಲ ಸ್ವಾಮಿ,
ಆಯ್ತು,
ಇಲ್ಲ
ಅಲ್ಲ
ಒಂದ್ ನಿಮಿಷ ದಿನೇಶ್ ಗುಂಡೂರಾವ್, ಒಂದ್ ನಿಮಿಷ.
ಅವರೇ, ಇದರಿಂದ ಹೊರಗೆ ಬಂದಾಗಿದೆ.
ನಿಮ್ಗೆ ಅವಾಗೇನು ಗೊತ್ತಿಲ್ಲ ನಿಮ್ಗೆ. You are you don't know anything.
ಸಂವಿಧಾನದ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡಿದ್ದೇವೆ.
Please sit down, please sit down.
ಸಂವಿಧಾನ ಹತ್ಯೆ ಮಾಡ್ತಾ ಇರ್ತಕ್ಕಂಥ ನೀವೇ ಇವತ್ತು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ನೀವು ಮಾಡಿದ್ದೀರಾ.
ಒಂದು ಕ್ಯಾಪ್ಟಿವ್ ಪಾರ್ಲಿಮೆಂಟ್ ಇಟ್ಕೊಂಡು, ಒಂದು ಕ್ಯಾಪ್ಟಿವ್ ಪಾರ್ಲಿಮೆಂಟ್ ಇಟ್ಕೊಂಡು
ಹತ್ತು ವರ್ಷ, ಹತ್ತು ವರ್ಷ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ, ಎಲ್ಲ ಸಂಸ್ಥೆಗಳ
ರೇ ಗೋಧ್ರಾ ಇದಕ್ಕೆ ಸಂಬಂಧ?
ಆಯ್ತು, ಈಗ ಚರ್ಚೆ ಯಾಕೆ ಮಾಡ್ತೀರಿ?
ದುರುಪಯೋಗ, ಇಡೀ ಸಂಸ್ಥೆಯ ದುರುಪಯೋಗ.
ಅಲ್ಲ ಮಂತ್ರಿಗಳೇ,
ನಿಮ್ಮ ಇಡಿ ಸಂಸ್ಥೆ ನೋಡಿ ಯಾವ ರೀತಿ ಮಾಡ್ತಾ ಇದ್ದಾರೆ.
ನೋಡಿ, ದಯವಿಟ್ಟು ನನಗೆ ಪೂರ್ಣ
ಸಂವಿಧಾನ ಒಪ್ಪದವರು
ಅನ್ಡಿಕ್ಲೇರ್ಡ್
ಅವಕಾಶ ಕೊಡಿ,
ಇಡೀ ಸಂಸ್ಥೆ
ಎಮರ್ಜೆನ್ಸಿ ಮಾನ್ಯ ಅಧ್ಯಕ್ಷರೇ,
ಮತ್ತೆ ಲಾಸ್ಟ್ ಲಾಸ್ಟ್ ಕೊಡ್ತೇನೆ.
ದುರುಪಯೋಗ ಮಾಡಿ
ಒಂದು ಕ್ಯಾಪ್ಟಿವ್
ಮಾನ್ಯ ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳ ಹೆಸರು ಹೇಳಕ್ ಹೋದ್ರೆ
ಪಾರ್ಲಿಮೆಂಟ್ ಇಟ್ಕೊಂಡು
ಆವಾಗ ಡಿಕ್ಲೇರ್ಡ್ ಎಮರ್ಜೆನ್ಸಿ ಇತ್ತು,
ಮುಖ್ಯಮಂತ್ರಿಗಳ
ಐದು ವರ್ಷ ಇದ್ದ
ಇವಾಗ ಅನ್ಡಿಕ್ಲೇರ್ಡ್
ಒಳ್ಳೆತನ ನಿಮ್ಗೆ ಸಹಿಸಕ್ಕಾಗಲ್ಲ.
ಪಾರ್ಲಿಮೆಂಟ್ ಅನ್ನ ಆರು ವರ್ಷ ಮಾಡಿದ ಕ್ರೆಡಿಟ್ ಇವ್ರದ್ದು.
ಎಮರ್ಜೆನ್ಸಿ ನಿಮ್ದು. ಮಾನ್ಯ ಅಧ್ಯಕ್ಷರೇ, ಇವತ್ತು ಹತ್ತು ವರ್ಷ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ
ಐದು ವರ್ಷ ಇದ್ದಿದ್ದ ಅಸೆಂಬ್ಲಿನ ಆರು ವರ್ಷ ಮಾಡಿದ್ ಇವ್ರದ್ದು.
ಅಲ್ಲ, ನೀವು ಸಂವಿಧಾನ
ಇವ್ರ ಕಾಲದಲ್ಲಿ ಆಗಿದೆ.
ಅಲ್ಲ ಸ್ವಾಮಿ, J P
ಒಪ್ಪಲಿಲ್ಲಲ್ಲ.
I T, C B I,
Anukampa.
ಇಡಿ ದುರುಪಯೋಗ ಮಾಡ್ತಾರೆ ಯಾರು?
ನೋಡ್ಕೊಂಡು
ಮಂತ್ರಿಗಳೇ, ಇಡಿ, I T, C B I ದುರುಪಯೋಗ ಮಾಡ್ತಾರೆ ಯಾರು?
ಎಮರ್ಜೆನ್ಸಿ ಸಮರ್ಥಿಸ್ತೀರಲ್ಲ
ಮಂತ್ರಿಗಳೇ, ಎಲ್ಲ ಸಂಸ್ಥೆಗಳನ್ನ ನೀವು ಎಲ್ಲ ಸಂಸ್ಥೆಗಳನ್ನ ನಾಶ ಮಾಡ್ತಾ ಇರ್ತಕ್ಕಂಥ ನೀವು, ಎಲೆಕ್ಷನ್ ಕಮಿಷನ್ ಅನ್ನ ನಾಶ ಮಾಡಿದವರು ನೀವು.
ಸುರೇಶ್ ಕುಮಾರ್ ಅವರೇ, ಸುರೇಶ್ ಕುಮಾರ್ ಅವರೇ, ಸಂವಿಧಾನದಲ್ಲಿ
ಎಲೆಕ್ಷನ್ ಕಮಿಷನ್ ಬಗ್ಗೆ ನಂಬಿಕೆ ಇಲ್ಲ,
ಈಗ ನಾನೆಲ್ಲ ಎಮರ್ಜೆನ್ಸಿ ಆಗ್ಬೇಕಲ್ಲ ಅಂತ ಈಗ
ಬಗ್ಗೆ ನಂಬಿಕೆ ಇಲ್ಲ, ಸಿಬಿಐ ಬಗ್ಗೆ ನಂಬಿಕೆ ಇಲ್ಲ, ಮಾಧ್ಯಮವೆಲ್ಲ ಕ್ಯಾಪ್ಚರ್ ಮಾಡಿದ್ದೀರಾ.
ನೀವು
ಯಾರು ಬಿಟ್ಟಿದ್ದೀರಾ ನೀವು?
ಸರ್ಕಾರವನ್ನ ಕಿತ್ತೋದಕ್ಕೆ ಎಲ್ಲ ಇದು ಮಾಡಿದ್ದೀರಾ.
ಎಲ್ಲ
ನೀವು ಮಾಡಿದ್ದನ್ನ ನೀವು ಮಾಡಿದ್ದನ್ನ ಯಾರು
ನೀವು ಮಾಡಿದ್ರೆ ಚುನಾಯಿತ ಸರ್ಕಾರವನ್ನ ಸಂವಿಧಾನ ಬಾಹಿರವಾದ ಚಳವಳಿಯನ್ನು ಮಾಡಿದ್ದೀರಾ.
ನೈತಿಕ ಹಕ್ಕಿಲ್ಲ ನೈತಿಕ ಹಕ್ಕಿಲ್ಲ, ನೈತಿಕ ಹಕ್ಕಿಲ್ಲ ನಿಮ್ಗೆ.
ಒಳ್ಳೆ ಕಾರಣಕ್ಕೆ
ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ, ನೈತಿಕ
ಈಗ ಎಲ್ಲಿ ಕೇಳಿ?
ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಹತ್ತು ವರ್ಷ
ಆಯ್ತು.
ಎರಡ್ ಸಾವಿರ ಎಮರ್ಜೆನ್ಸಿ ಇದೆ ನಿಮ್ದು.
ನೈತಿಕ ಹಕ್ಕಿಲ್ಲ.
ಇದು ಅಧ್ಯಕ್ಷ ಮಾಡ್ತಾರೆ ಅವಮಾನ ನೀವು. ಆಯ್ತು, ಈಗ ಒಂದ್ ನಿಮಿಷ.
ಎರಡ್ ಸಾವಿರ ಹದಿನಾಲ್ಕು
ನಿನ್ನ ಮೈಕ್ ಇಲ್ಲದೆ ಇಷ್ಟು ಜೋರ್ ಕೇಳ್ತಾನೆ, ಮೈಕ್ ಕೊಟ್ರೆ ಏನಾದ್ರು ಪರಿಸ್ಥಿತಿ? ಈಗ ಒಂದ್ ಸೆಕೆಂಡ್.
ದೇಶದಲ್ಲಿ ಎರಡ್ ಸಾವಿರ ಎಮರ್ಜೆನ್ಸಿ ಇದೆ ನಿಮ್ದು.
ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಅಲ್ಲ,
ರಾಜೇಗೌಡ ಕೂತ್ಕೊಳ್ಳಿ, ಕೋನರೆಡ್ಡಿ ಕೂತ್ಕೊಳ್ಳಿ.
ನೀವು ಸಂವಿಧಾನ
ದೇಶದಲ್ಲಿ ಎರಡ್ ಸಾವಿರ ಹದಿನಾಲ್ಕರಿಂದ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ ನಿಮ್ದು.
ಅಬ್ಬಾ ಪ್ರಸಾದ್,
ಎಮರ್ಜೆನ್ಸಿ.
ರಾಜೇಗೌಡ ಕೂತ್ಕೊಳ್ಳಿ.
ನಾವು ನೀವೆಲ್ಲ ಚೆನ್ನಾಗಿ ಬಾಳ್ತಾ ಇದೀವಿ, ಯಾಕೆ ಸುಮ್ನೆ ಇಲ್ದಿದ್ದು ಹೇಳ್ತೀರಾ?
ಅಬ್ಬಾ ಪ್ರಸಾದ್ ಅವರೇ. ಅಬ್ಬಾ ಪ್ರಸಾದ್, ಈಗ ಒಂದ್ ನಿಮಿಷ ರಾಮಮೂರ್ತಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏನಿಲ್ಲ, ನೀವು ತಂದಿದ್ದೀರಿ, ನಮ್ಗೆ ಬಹಳ ಸಂತೋಷ. ಪಾಪ ಮಕ್ಕಳೆಲ್ಲ ಬಂದು ನೋಡ್ತಾ ಇದ್ದಾರೆ. ಸಂವಿಧಾನ ಉಳಿಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು. ಅದಕ್ಕೆ ನಮ್ಮ ಸರ್ಕಾರ ಪ್ರಾರಂಭದಲ್ಲೇ ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ನಮ್ಮ ಕೈಲಿ ಪಟ್ಟಣ ಮಾಡಿ, ಶಾಲೆಗಳ ಪಟ್ಟಣ ಮಾಡಿ, ನಾನು ಕೂಡ congress ಅಧ್ಯಕ್ಷನಾಗಿ ಜವಾಬ್ದಾರಿ ತೆಗೆದುಕೊಂಡಾಗ ಫಸ್ಟ್ ಕೆಲಸ ಮಾಡಿದ್ದೆ ಸಂವಿಧಾನನ ನಾವು ಓದಿಸಿ ಪ್ರಾರಂಭ ಮಾಡಿದ್ದು. ಸೊ ಎಲ್ಲ ಇದ್ರಲ್ಲೂ ಕೂಡ ಸೊ ಅಟ್ಲೀಸ್ಟ್ ಪ್ರೇರಣೆ ಮಾಡಿ ನಾನು ತಮ್ಮ ಮುಖಾಂತರ ಅವ್ರು ಪ್ರಾರ್ಥನೆ ಮಾಡ್ತೀನಿ, ಈ ಸಂವಿಧಾನ ರಕ್ಷಣೆ ಮಾಡುವಂತ ಕೆಲಸ ಎಲ್ಲ bjp ಅವರು ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ನಾನು.
ಈಗ ಮತ್ತೆ
ನಿಜವಾಗ್ಲೂ ಸಂವಿಧಾನ ರಕ್ಷಣೆ ಮಾಡ್ತಾರೆ
ಆಯ್ತು.
ಎದುರುಗಡೆ ಅಂಬೇಡ್ಕರ್
ನೀವು
ಎಷ್ಟು ಗಲಾಟೆ ಮಾಡ್ತೀರಾ?
ಅವ್ರೇನು ನಿಮ್ಮ ರಕ್ಷಣೆ ಮಾಡಿ ಅಂತ ಹೇಳಿದ್ದಾರೆ, ಅದಕ್ಕೆ ನೀವು ಯಾಕೆ ಬೊಬ್ಬೆ ಹಾಕ್ತೀರಿ? ಯಾಕೆ ಇಲ್ವಾ?
ಬಾಬಾ ಸಾಹೇಬ್ರನ್ನ ಎರಡು ಬಾರಿ ಬಿಜೆಪಿಗೂ ಅಂಬೇಡ್ಕರ್ಗೂ ಸಂಬಂಧನೇ ಇಲ್ಲ.
ನೀವು ರಕ್ಷಣೆ ಮಾಡಿ ಅಂತ ಹೇಳಿದ್ದಾರೆ. ಆಯ್ತು, ಈಗ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಮಾತಾಡ್ತಾರೆ ಪ್ರತಿಮಾ
ಅಲ್ಲ ಅಧ್ಯಕ್ಷ,
ಮಾನ್ಯ
ರಾಮಮೂರ್ತಿ ಅವರೇ,
ನೀವು ಅಧ್ಯಕ್ಷ.
ಆಯ್ತು, ಶೈಲೇಂದ್ರ ಕೂತ್ಕೊಳ್ಳಿ, ರಾಮಮೂರ್ತಿ ಕೂತ್ಕೊಳ್ಳಿ. ಆಯ್ತು,
ಅಂಬೇಡ್ಕರ್ ಅನ್ನ ಸೋಲ್ಸಿದ್ಯಾರ್ರಿ?
ಅಂಬೇಡ್ಕರ್ bjp. ಆಯ್ತು,
ನೀವು ಅಧ್ಯಕ್ಷರಾದ ಮೇಲೆ ಹೊಸ ರೀತಿಯ ಸ್ವರೂಪ ಈ ಕಾರ್ಯಕಲಾಪಕ್ಕೆ ಕೊಡಾಕ ಬಹಳ ಪ್ರಯತ್ನ ಮಾಡ್ತಾ ಇದ್ದೀರಾ.
congress ಅಂಬೇಡ್ಕರ್ಗೂ ಸಂಬಂಧ
ನಮ್ಗೆ ಬೆಳಗ್ಗೆ ಒಂಬತ್ತಕ್ಕೆ ಬ ಕರೆಯೋದ್ರಿಂದ ಹಿಡಿದು ಇಲ್ಲಿ ತಿಂಡಿ ಊಟ ಕೊಡೋದ್ರಿಂದ ಮೂಲಕ ಅಂದ್ರೆ ಒಳ್ಳೆ ಒಳ್ಳೆ ಸ್ಟೆಪ್ಸ್. ಯಾಕಂದ್ರೆ ಇಲ್ಲಿಕ್ರ ಹೊರಗೆ ನಾವು ಬ್ರೇಕ್ಫಾಸ್ಟ್ಗೆ ಹೋದ್ರೆ ಅಲ್ಲೇ ಟೈಮ್ ಹೋಗ್ತಿತ್ತು, ಮಧ್ಯಾಹ್ನ ಊಟಕ್ಕೆ ಹೋದಕ್ಕೂ ಜನ ನಿಲ್ಲಿಸಿದ್ರು. ಆ ರೀತಿ ಸದನದ ಕಾರ್ಯಕಲಾಪ ಎಫೆಕ್ಟಿವ್ ಆಗಿ ಮಾಡ್ಲಿಕ್ಕೆ ಒಳ್ಳೆ ಸ್ಟೆಪ್ಸ್ ತೊಗೊಂಡಿದ್ರು.
ಈಗ ನನಗೇನಾಗಿದೆ ನಿಮ್ಮ ಚರ್ಚೆ ಎಲ್ಲ ನೋಡುವಾಗ ದೊಣ್ಣೆ ಕೊಟ್ಟು ಪೆಟ್ಟು ತಿನ್ನುವಂಥ ಪರಿಸ್ಥಿತಿ ಆಗಿದೆ. ಯಾಕೆಂತೇಳಿ ನಿಮ್ಮ ಚರ್ಚೆ ಎಲ್ಲ ಕಡಿಮೆ ಆಗಲಿ, ಸಮಾಧಾನ ಇರಲಿ ಅಂತೇಳಿ ಸಂವಿಧಾನ ಅಲ್ಲಿ ಇಲ್ಲಿ ಹಾಕಿದ್ದು. ಈಗ ಅದನ್ನ ಇಟ್ಕೊಂಡು ನಿಮ್ಮ ಚರ್ಚೆ ಹೇಗೆ ಬರುವಂಥ ವಿಷಯ ಇದು ಒಂದದು. ಎರಡನೇದು, ಈಗ ಇದರ ಬಗ್ಗೆ ಬೇಕಾದ ಒಂದು ದಿವಸ ನಾವು ಚರ್ಚೆಯನ್ನು ಇಟ್ಕೊಳ್ಳುವ, ಏನಾಯಿತು ಯಾವ್ದು ಬೇಕಾದ ಯಾಕೆ ಎಲ್ಲರಿಗೂ ಕೂಡ ಮಾಹಿತಿ ಬರ್ತದೆ. ಬೇ ಒಬ್ಬೊಬ್ಬರದ್ದು ಅಭಿಪ್ರಾಯ ತಾವು ಹೇಳಿದಾಗ ಒಬ್ಬೊಂದು ಒಂದೊಂದು ಅಭಿಪ್ರಾಯ ತಾವು ಆ ರೀತಿ ಹೇಳ್ತೀರಿ, ಈ ರೀತಿ ಹೇಳ್ತೀರಿ. ನಮ್ದೊಂದು ಅದೊಂದು ಅಭಿಪ್ರಾಯ ಇದೆ. ನಾವು ಸಣ್ಣದಿರುವಾಗ ಪೇಪರ್ ನಾವೆಲ್ಲ ಓದ್ತಾ ಇದ್ದೇವೆ. ಬಹುಶಃ ನೋಡ್ತಾ ಇರುವಾಗ ಆ ಕಾಲದಲ್ಲಿ ಈ ಕೋಸ್ಟಲ್ ಬೆಲ್ಟನ್ನು ಇಡೀ ಬಮ್ಮ ಗುಜರಾತಿಂದ Mangalore ಇನ ಈ ನಮ್ಮ ಟ್ರಿವಾಂಡ್ರಮ್ವರೆಗೆ ಇಡೀ ಸ್ಮಗ್ಲರ್ ಆಳ್ತಾ ಇದ್ರು. ದೊಡ್ಡ ದೊಡ್ಡ ಸ್ಮಗ್ಲರ್ ತೆಗೆದು ಜೈಲಲ್ಲಿ ಹಾಕಿ ಹಾಜಿ ಮಸ್ತಾನ್, ಕರೀಂಲಾಲ್ ಅಂತ ದೊಡ್ಡ ದೊಡ್ಡ ಸ್ಮಗ್ಲರನ್ನು ಆಗಿ ಜೈಲಿಗೆ ಹಾಕಿದ ಶಕ್ತಿ ಬಂದಿದ್ರೆ ಅವತ್ತು ಎಮರ್ಜೆನ್ಸಿ ಕಾಲದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಕರ್ನಾ ನೀವು ಒಂದು ನಿಮಿಷ ಮುಗಿಸ್ತೇನೆ, ಮತ್ತೆ ಮಾತಾಡಿ.
ಸಂವಿಧಾನದ ಮೇಲೆ ಅತ್ಯಾಚಾರ ಮಾಡಿದ್ದು ಕೂಡ
ಆಯ್ತು, ನೀವು ನಿಮ್ಮ ವಿಚಾರ ಮಾತಾಡಿ, ನಾವು ಹೇಳಲಿಕ್ಕೆ ಇಲ್ವಾ? ಹೇಳಲಿಕ್ಕೆ ಆಗಲ್ಲ. ಆಯ್ತಪ್ಪ, ನೀವು ಹೇಳಿ, ನಾನು
ಐದಾರು ತಿಂಗಳು
ನಾನೇ ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿದೆ. ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿ ನಾನು ಹೇಳಿದ್ದೇನೆ.
ನೀವೆಷ್ಟೇ ಸಮರ್ಥನೆ ಮಾಡಿದ್ರು
ಸಮರ್ಥನೆ ನೋಡಿ, ನಾನು ಅದನ್ನೇ ನಾವಿಲ್ಲ ಅಂತ ಹೇಳುದಿಲ್ಲ.
ನಾವೆಲ್ಲ ಐದಾರು ತಿಂಗಳು ಜೈಲೊಳಗಿದ್ವಿ. ನಾವು ನಿರಪರಾಧಿಗಳು. ನಮ್ಮನ್ನ ಜೈಲೊಳಗೆ
ಸಾಧಕ ಬಾಧಕ ಎರಡು ಕೂಡ ಇದೆ, ಅದರ ಬಗ್ಗೆ ಚರ್ಚೆ ಮಾಡುವಂತ
ನೀವು congress ಅನ್ನು ಸಮರ್ಥನೆ ಮಾಡಿದ್ರು ನಿಮ್ಮನ್ನು ಮಂತ್ರಿ ಮಾಡಲ್ಲ.
ಎಪ್ಪತ್ತೈದು
ಅಲ್ಲಲ್ಲ
ಗಾಂಧಿ ಅವರಿಂದ
ಸಮರ್ಥನೆ ಮಾಡ್ಕೊಳೋ ರೀತಿ ಅದು ಇಡೀ ಸದನಕ್ಕೆ
ದಯವಿಟ್ಟು ಮಾತಾಡ್ಬೇಡಿ ತಾವು. ಆ ಪೀಠ
ಸಂದರ್ಭ ಅಲ್ಲ ಸಮರ್ಥನೆ ಮಾಡ್ಕೊಳ್ಳೋದು.
ಒಳ್ಳೇದಲ್ಲ. ತಾವು ಅಲ್ಲಿ ಬಂದು ಕೂತ್ಕೊಂಡಾಗ ಇಲ್ಲಿ ಬಂದು ಕೂತ್ಕೊಂಡಾಗ ಮಾತಾಡಿ.
ಇಲ್ಲಪ್ಪ. ಆಗಲ್ಲ, ಆಗಲ್ಲ, ನಾನು ಹೇಳಿದೆ ಅಂತ ಹೇಳಿದ್ರು.
ಅದು ವಾದ ವಿವಾದ ಆಗ್ತೈತೆ. ತಾವು ಆ ಸ್ಥಾನದಲ್ಲಿ ತೀರ್ಪು ಕೊಡುವಂತ
ನಿಮಗೆ ಚರ್ಚೆ ಅಲ್ಲ,
ಅಧ್ಯಕ್ಷರಿಗೆ ಇದೇ ರೀತಿ
ಇಡೀ ದೇಶನೇ ಜೈಲು ಮಾಡಿದ್ರು.
ಅಲ್ಲಿಂದ ತಾವು ಆ ಥರ ಹೇಳ್ಬಾರ್ದು.
ನಾನು ಅದಕ್ಕೆ ಹೇಳಿದೆ, ಇದರಲ್ಲಿ ಸಾಧಕ ಬಾಧಕ ಎರಡು ಕೂಡ ಇದೆ ಅಂತ ಹೇಳುವಂತ ವಿಚಾರ.
ಇಡೀ ದೇಶನೇ ಜೈಲು ಮಾಡಿದ್ರು. ತಮಗೇನು ಆಗದೆ ಇರ್ಬೋದು, ಸಾಮಾನ್ಯ ಜನಕ್ಕೆ ಇವತ್ತು ಕಿರುಕುಳ ಆಗಿದೆ.
ತಿಳಿಲಾರದ ವಿಷಯ ತಿಳ್ಕೊಳ್ರಿ.
ನೋಡಿ,
ಎಳ್ಕೊಂಡು ಹೋಗಿ ಎಳ್ಕೊಂಡು ಹೋಗಿ ಫ್ಯಾಮಿಲಿ ಪ್ಲಾನಿಂಗ್ ಮಾಡಿಸಿದ್ರು, ಅತ್ಯಾಚಾರ ಮಾಡಿದ್ರು, ಎಲ್ಲ ದೌರ್ಜನ್ಯ ಆಗಿದೆ.
ಪರಿಸ್ಥಿತಿ ಸರಿ
ಎಪ್ಪತ್ತೇಳರಿಂದ ಎಂಬತ್ತೇಳು
ನೋಡಿ, ಸಾಧು ನಾನು ನಾನು ಯಾವ್ದು ಹೇಳಿದ್ದೇನೆ?
ಆರೋಗ್ಯ ಮಂತ್ರಿ ಆಗಿದ್ದರು. ಆಗ ಕಂಪಲ್ಸರಿ ಪ್ಲಾನಿಂಗ್
ಪ್ಲಾನಿಂಗ್ ಅಂದ್ರೆ ಜನ ಕುಯ್ದಂಗ್ ಕುಯ್ಯೋದಲ್ಲ.
ಆಯ್ತು, ಈಗ ಚರ್ಚೆ ಬೇಡ ಈಗ.
ಕೊಟ್ಟಿದ್ದೀರಾ? ಎಷ್ಟು ಜನಕ್ಕೆ ಏನ್ ಮಾಡಿದಿರಾ?
ನೀವು ಇಡೀ ದೇಶದ ಜನರನ್ನ, ದೇಶಭಕ್ತ ರಾಜಕಾರಣಿಗಳನ್ನ ಜೈಲೊಳಗಿರಿಸಿದ್ದ ದಿನ ಅದು.
ಯಾವ್ದಿಲ್ಲ ಅದೆಲ್ಲ ನಿಮ್ಮ R S S ಮಿಷನ್ ಇದೆಯಲ್ಲ, ರೂಮರ್ ಮಿಷನ್ ಮಾಡಿದದು ನೋಡಿ.
ಈಗ ಜೈಲಿಗೆ ಅಂದ್ರೆ
ಇದು
ಸಂವಿಧಾನದ ಮೇಲೆ ಬಹಳ ದೊಡ್ಡ
ಯಾರದನ್ನು ಸರಿ ಅಂತ ಹೇಳಲಿಕ್ಕೆ
ಎಮರ್ಜೆನ್ಸಿ ಸಮೇತ
ಅತ್ಯಾಚಾರ ನಡೆದಿದೆ ಅವತ್ತು.
ಹೋಗುದಿಲ್ಲ.
ನಮ್ಮ ಸಂವಿಧಾನದಲ್ಲಿ
ದಯವಿಟ್ಟು ನಾನು
ಈಗ
ವ್ಯವಸ್ಥೆ ಇದೆ.
ಹೇಳ್ತೀನಿ, ಅವ್ರು ಏನ್ ಬೇಕಾದ್ರೂ ಸಮರ್ಥನೆ ಮಾಡ್ಕೊಳ್ಳಿ, ತಮ್ಮ ಪೀಠದಿಂದ ದಯವಿಟ್ಟು ದಯವಿಟ್ಟು ಅದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ
ಅದಕ್ಕೆ ನೀವು ಆಡಳಿತ ಪಕ್ಷನ ಆಡಳಿತ ಪಕ್ಷನ ಕಿತ್ತಾಕಲಿ
ನಾವು ಸಮರ್ಥನೆ ಹೇಳಿದೆ.
ಹೋಗ್ಬೇಡಿ.
ಒಂದ್ ಸೆಕೆಂಡ್ ಸುಧಾಕರ್, ಸುಧಾಕರ್ ಅವರೇ,
ರೀತಿಯಲ್ಲಿ ನೀವು
ಹಾಜಿ ಮಸ್ತಾನ್
ಸನ್ಮ ಆದಿ
ಮಾಡಿದಿರ.
ಅವ್ರನ್ನೆಲ್ಲ ಕ್ರಿಯೇಟ್ ಮಾಡಿದ್ದು ಆ ದಿನಗಳಲ್ಲೇ,
ಮಸ್ತಾನಗೂ ಜಾರ್ಜ್
ಏನ್ ನೀವೇ ಮಾಡಿದ್ದು?
ಏ ರೀತಿ ಯಾರು ಆ ರೀತಿ ಆಗ್ತದೆ
ಫರ್ನಾಂಡಿಸ್ಗೂ ಹೋಲಿಕೆ ಮಾಡಕ್ಕಾಗತ್ತ
ಆ
ರಾಜ
ಯಾರು ಇಂದಿರಾ ಗಾಂಧಿ ಅವರು
ಸನ್ಮಾನ್ಯ ಖಾದರ್ ಅವರೇ?
ದಿನಗಳಲ್ಲೇ ಹಾಜಿ ಮಸ್ತಾನ್ ಯಾವ ಯಾವ್ದು
ಅಧಿಕಾರದಲ್ಲಿದ್ದರು, ಅವ್ರನ್ನ
ಮಾನ್ಯ ಸಭಾಧ್ಯಕ್ಷರೇ,
ಯಾರ ಆಡಳಿತ
ಹಾಜಿ
ಚುನಾವಣೆ ಮೂಲಕ
ಮೇಲೆ ನಡೆದ
ಮಸ್ತಾನ್ ಮತ್ತು ಜಾರ್ಜ್ ಫರ್ನಾಂಡಿಸ್ ಅನ್ನು ಕಂಪೇರ್ ಮಾಡ್ತೀರಾ ನೀವು?
ಕಿತ್ತಾಕಲಿ ನಿಮ್ ಕೈಯಿಂದ ಆಗ್ಲಿಲ್ಲ. ನೀವು ಚಳವಳಿ ಮಾಡಿಬಿಟ್ಟು ಅವ್ರನ್ನ ಇದು ಮಾಡಿಬಿಟ್ಟು
ಮಾನ್ಯ ಮಾನ್ಯ ಸಭಾಧ್ಯಕ್ಷ,
ಹಾಜಿ ಮಸ್ತಾನ್ ಅನ್ನು ಒಳಗೆ ಹಾಕ್ಬೇಕಾದ್ರೆ congress ಸರ್ಕಾರಕ್ಕೆ ತುಸ್ತು ತುರ್ತು ಪರಿಸ್ಥಿತಿ ತರಬೇಕಂತ ಅನಿವಾರ್ಯತೆ ಇತ್ತ?
ರೈಲ್ವೆ ಸ್ಟ್ರೈಕ್ ಮಾಡಿ ಆ ಇವ್ರನ್ನ ರೈಲ್ವೆ ಮಿನಿಸ್ಟರ್ನ ಬಾಂಬ್ ಹಾಕ್ಬಿಟ್ಟು ಸಾಯಿಸಿದಾರ, ಅದೆಲ್ಲ ಮರ್ತು ಬಿಟ್ಟಿದಾರ.
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಎಲ್ಲ ಎಷ್ಟು ಮಾಡಿದಾರೆ?
ಮಾನ್ಯ ಸಭಾಧ್ಯಕ್ಷರೇ,
ಮಿಸ್ ಮಿಶ್ರ ಅವ್ರನ್ನ ಯಾರು ಸರ್ ಯಾರು ಮಾಡಿದ್ರು? ಯಾರು ರೈಲ್ವೆ ಇದು ಮಾಡುದು?
ಯಾವಾಗ ಏನ್ ಮಾತಾಡ್ತೀರಾ ನೀವು?
ಮುಷ್ಕರ ಮಾಡಿದಾರ್ರಿ? ಯಾರ್ರೀ ಮುಷ್ಕರ ಮಾಡುದು?
ಯಾರೇ ಸಾಯಿಸಿದ್ರು
ಅಲ್ಲ, ನಿಮ್ಮಂತ ಅವಕಾಶಗಳಲ್ಲ.
ಯಾರ್ರೀ ಚಳವಳಿ ಮಾಡುದು?
ಎಲ್ ಎನ್ ಮಿಶ್ರಾ ಯಾತ್ರ
ನೀವು ಏನ್ ಬೇಕಾದ್ರೂ ಮಾಡ್ಬೋದಾ?
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಚುನಾಯಿತ ಸರ್ಕಾರವನ್ನ ಚುನಾಯಿತ ಸರ್ಕಾರವನ್ನ
ರಾಜಶೇಖರ್
ನೀವು
ಕಿತ್ತಾಕೋ ಪ್ರಯತ್ನ ಮಾಡಿದ್ರ.
ರಾಜಶೇಖರ್ ರೆಡ್ಡಿ ಯಾರು
ನೀವೇನ್ ಮಾಡಿದ್ರ?
ಜಾರ್ಜ್ ಫರ್ನಾಂಡಿಸ್ ಅಂತ
ಸತ್ತು ಅಂತ ನಿಮಗೆ ಗೊತ್ತು.
ಚುನಾ ಈಗ ಸಂವಿಧಾನದಲ್ಲಿ
ಸುಮ್ಮನೆ ಏನೇನೋ
ಹಿರಿಯ ನಾಯಕರಿಗೆ ಅಪಮಾನ ಮಾಡಿದ್ದೀರಾ ಪೀಠದಿಂದ.
ಎಮರ್ಜೆನ್ಸಿ ಆಗ್ಲಿ ವ್ಯವಸ್ಥೆ ಇಲ್ವಾ? ಎಮರ್ಜೆನ್ಸಿ ಆಗ್ಲಿ ಸಂವಿಧಾನದಲ್ಲಿ ವ್ಯವಸ್ಥೆ ಇಲ್ವಾ?
ಸಭಾಧ್ಯಕ್ಷ ಎಮರ್ಜೆನ್ಸಿ ಈಗ
ದಮನ ಮಾಡೋದಕ್ಕೆ
ಆ ವ್ಯವಸ್ಥೆ ಪ್ರಕಾರ
ಮಾನ್ಯ
ಆ ಕಾನೂನು ತಂದು
ಮಾಡಿದ್ದೀವಿ. ಇಂದಿರಾ ಗಾಂಧಿ ಅವ್ರನ್ನ ಬೈತೀರಾ ನೀವು?
ಮಂತ್ರಿ ಅವರೇ, ಮಂತ್ರಿ ಅವರು ಕೂತ್ಕೊಳ್ಳಿ, ಮಂತ್ರಿ ಅವರೇ.
ಎಪ್ಪತ್ತಾರನೇ ಇಸ್ವಿಯಿಂದ ಎಂಬತ್ತೆರಡು ಮೂರು ವರ್ಷ ನೀವೇ ತಾನೇ ಆಡಳಿತ ನಡೆಸಿದ್ದು. ಎಷ್ಟು ಜನರಿಗೆ ಶಿಕ್ಷೆ ಕೊಡ್ತಿದಾರ?
ಆಯ್ತು,
ಸನ್ಮಾನ್ಯ
ಮಾನ್ಯ
ಅದನ್ನ ನಾನು ಹೇಳ್ಕೋಬೇಕು.
ಸಭಾಧ್ಯಕ್ಷರೇ,
ಏನಿಲ್ಲ, ನೀವು ಹೇಳೋದನ್ನೆಲ್ಲ ಕರೆಕ್ಟಾ?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ದೇಶ
ಈಗ ಪಾಪ ಅವ್ರ ಈಗ ಆಯ್ತು, ಈಗ ನಮ್ಗೆ ಅರ್ಬ ಅರ್ಘ ಜ್ಞಾನೇಂದ್ರ ಪಾಪ ತೊಂದರೆ ಆಗಿತ್ತು.
ನೋಡಿ, ವಿರೋಧ ಪಕ್ಷದಲ್ಲಿ ಇದ್ದುಬಿಟ್ಟು ಯಾರು ಗಲಾಟೆ ಮಾಡಿದ್ದಾರೆ, ಸಂವಿಧಾನ ಬಾಹಿರ ಕೆಲಸ ಮಾಡಿದ್ದಾರೆ, ಅವ್ರನ್ನ ಕಾನೂನು ಪ್ರಕಾರ ಕ್ರಮ ತಗೊಳ್ಳೋದು ಆಡಳಿತದಲ್ಲಿರೋ ಪಕ್ಷದ ಇದು.
ಅವತ್ತಂತ ಹೋರಾಟಗಾರರು ಸ್ವತಂತ್ರಕ್ಕೋಸ್ಕರ ತುರ್ತು ಪರಿಸ್ಥಿತಿ ಜೈಲಿಗೆ ಹೋಗಿದ್ದಾರೆ.
ಏನ್ ನೀವು ಹೇಳ್ದಂಗೆ ಆಗ್ತದ?
ಹಾಜಿ ಮಸ್ತಾನ್ ಹಾಕ್ಬೇಕಾದ್ರೆ, ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಬೇಕಿತ್ತ?
ಏನು ಏನಂತೆ ನೋಡ್ರಿ, ಮೂರು ವರ್ಷ ಇದ್ರಲ್ಲ, ಅದಾದ ಮೇಲೆ ಎಷ್ಟು ಜನರಿಗೆ ಶಿಕ್ಷೆ ಕೊಡಿಸಿದ್ರ?
ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಅನಿವಾರ್ಯತೆ ಇತ್ತ?
ಈಗ
ಏನ್ congress ಸರ್ಕಾರಕ್ಕೆ ಬಳಕಾಟಿಕೊಂಡಿತ್ತ ನೀವು?
ಮೂರು ವರ್ಷ ನೀವು ಆಡಳಿತದಲ್ಲಿ ಇದ್ರಲ್ಲ, ಇವರು ವಾಜಪೇಯಿ ಅವರಿದ್ದರು, ಅದ್ವಾನಿ ಅವರಿದ್ದರು, ರಾಜನಾರಾಯಣ ಇದ್ದರು, ಏನು ಶಿಕ್ಷೆ ಕೊಡಿಸಿದ್ರ?
ಜಾರ್ಜ್ ಫರ್ನಾಂಡಿಸ್ ಅಂತ ಹಿರಿಯರು ಜೈಲಿಗೆ ಹೋಗಿದ್ದಾರೆ, ಹಾಜಿ ಮಸ್ತಾನ್ ಉಲ್ಲೇಖ
ಆಯ್ತು,
ಏನೀಗ
ಮಾಡ್ತೀರ ಅಂತ ಹೇಳಿದ್ರೆ
ಈಗ
ಎಂಬತ್ತರ ಇಸ್ವಿಯಲ್ಲಿ ಜನ ನಮಗೆ
ಅಲ್ಲ, ಹರಿ ಹರೀಶ್ ಪೂಂಜಾ, ನಿಮ್ ನಿಮ್ಮಂತ ಗೂಂಡ.
ಏ
ಸನ್ಮಾನ್ಯ
ಆಯ್ತು,
ಇಂದಿರಾ ಗಾಂಧಿ ಅವರು ಹೆಸರು ಹೇಳಿಕೆ ಯಾವ್ದು
ಅಧ್ಯಕ್ಷರೇ,
ಅಲಹಾಬಾದ್ ಹೈಕೋರ್ಟ್
ಹೋಗಿರ್ತೀರ? ಹೆಸರು
ಸನ್ಮಾನ್ಯ ಅಧ್ಯಕ್ಷರೇ,
ಅಲಹಾಬಾದ್ ಹೈಕೋರ್ಟಿನ ವಿರುದ್ಧ
ಇಂದಿರಾ ಗಾಂಧಿ ಅವರ ಹೆಸರು ಹೇಳಿಕೆ ನೀವು ಯಾವ್ದು ಹೋಗಿರ್ತೀರ?
ಇಂದಿರಾ ಗಾಂಧಿ ಹೆಸರು
ಎಮರ್ಜೆನ್ಸಿ ತಂದಿದ್ದು, ಅಲಹಾಬಾದ್
ಎಂಬತ್ತೆರಡನೇ ಇಸ್ವಿ ಆದ್ಮೇಲೆ
ತಗೊಳ್ಳೋದಕ್ಕೆ
ಹೈಕೋರ್ಟಿನ ವಿರುದ್ಧ ಏನಿದು?
ಎಂಬತ್ತರ ಇಸ್ವಿಯಲ್ಲಿ ಇಂದಿರಾ ಗಾಂಧಿ ಅವರನ್ನ ಪ್ರಧಾನಿ ಮಾಡಿದ್ರು ಜನ.
ಇನ್ಯಾರಿಗೆ ಅವಕಾಶ ಸಿಗುತ್ತೆ ಹೇಳಿ?
ಆಯ್ತಾ? ನೀವು ಹೇಳ್ದಂಗೆಲ್ಲ ಆಗೋದಿಲ್ಲ. ನೀವು ನಾಲ್ಕು ಜನ ಇದ್ರೆ ಏನ್ ಬೇಕಾದ್ರೂ ಹೇಳ್ಬೋದಾ?
ಸಂವಿಧಾನದ ಮೇಲೆ ಅವತ್ತು ನಡೆದಂತ ಕ್ರೂರ ಅತ್ಯಾಚಾರನ ಈ ದೇಶದ ಕ್ಷಮೆ ಕೇಳಬೇಕು congress.
ಏನು ಸಂವಿಧಾನ ನೀವ ನೀವು ಸಂವಿಧಾನಕ್ಕೆ ವಿರುದ್ಧವಾಗಿರುವವರು, ನೀವು ನೀವು ಸಂವಿಧಾನವನ್ನೇ ಇರಬಾರ್ದು ಅಂತ ಹೇಳುವವರು ನೀವು.
ಈ ದೇಶದ ಜನರ ಕ್ಷಮೆ ಕೇಳಬೇಕಾಗಿದೆ
ಆಯ್ತು,
ಏನಾದ್ರೂ ಇವತ್ತು ಈ ವರ್ಷ ನಾಲ್ಕು ಕಾನೂನು ಬಂದಿದ್ದಾರೆ, ನೀವು ಸಂವಿಧಾನವನ್ನೇ ತೆಗೆದಾಕ್ತಿರಲ್ಲ.
congress. ಬಹಳ ಅನ್ಯಾಯ, ಬಹಳ ಅನ್ಯಾಯ.
ಆಯ್ತು. ಈಗ ನಿಮ್ಮ ಮಂತ್ರಿಗಳೇ, ಮಂತ್ರಿ ಕೂತ್ಕೊಳ್ಳಿ,
ಚಾರ್ಜ್ ತಗೋಬಾರದು ಹೇಳಿದ್ರಲ್ಲ, ಬಂದಿದ್ದಾರೆ, ಸಂವಿಧಾನ ಇರ್ತಾ ಇರ್ಲಿಲ್ಲ.
ದೇಶದಲ್ಲಿ
ಈಗ ಸಂವಿಧಾನ ಹೊಗಳ್ತೀರಾ ನೀವು?
ತುರ್ತು ಪರಿಸ್ಥಿತಿ ಬಂದು ಅದಾದ ಮೇಲೆ ಮತ್ತೆ ಇಂದಿರಾ ಗಾಂಧಿ ಆಡಳಿತ ಮಾಡಿ, ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದಾಗೆ ಸನ್ಮಾನ್ಯ ಅಧ್ಯಕ್ಷ, ಯಾವ
ಸಭಾಧ್ಯಕ್ಷರೇ ಕೂತ್ಕೊಳ್ಳಿ. ಭರತ್ ಆಯ್ತು, ಕೂತ್ಕೊಳ್ಳಿ. ರಾಮಮೂರ್ತಿ ಕೂತ್ಕೊಳ್ಳಿ ನೀವು.
ಆಯ್ ಏನಪ್ಪ ನೀವು ಸಣ್ಣ ಮಕ್ಕಳಾಗಿ ಅವರು ಹಾಗೆ ಹೇಳ್ತಾರೆ ಹೀಗೆ ಹೇಳ್ತಾರೆ.
ಏನಾಯ್ತು? ಇಂದಿರಾ ಗಾಂಧಿ ಅವ್ರನ್ನ ಮತ್ತೆ ಅಧಿಕಾರ ತರಲಿಲ್ವಾ ಜನ?
ಏನದಕ್ಕೆ?
ಕೂತ್ಕೊಳ್ಳಿ
ಏನು ಇಂದಿರಾ ಗಾಂಧಿ ಅವ್ರನ್ನ?
ಯಾವ ರೀತಿ ಗೂಂಡ ಅನ್ಬೋದು ಅಧ್ಯಕ್ಷರೇ?
ಇಂದಿರಾ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕಳೆದಿದ್ದಾರೆ.
ಕೂತ್ಕೊಳ್ಳಿ.
ಯಾವ ರೀತಿ ಗೂಂಡ ಅಂತಾರೆ?
ಇಂದಿರಾ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕಳೆದಿದ್ದಾರೆ, ಗೊತ್ತಾಗಿಲ್ವಾ?
ರಾಜೇಗೌಡರು ಯಾವ ರೀತಿ ಗೂಂಡ ಅಂತಾರೆ? ಈ ಸ್ಥಾನದಲ್ಲಿ ಈ ಸ್ಥಾನದಲ್ಲಿ ಈ ಸ್ಥಾನದಲ್ಲಿ ಯಾಕೆ ಗೂಂಡ ಅಂತಾರೆ?
ಕ್ಷಮೆ ಕೇಳ್ಬೇಕು. ಅಧ್ಯಕ್ಷರೇ, ಇಂದಿರಾ
ತ್ಯಾಗದ ಬಗ್ಗೆ ಹೇಳಿದ್ರೆ, ರಾಜೀವ್ ಗಾಂಧಿ ತ್ಯಾಗದ ಬಗ್ಗೆ ಹೇಳಿದ್ರೆ ಅಷ್ಟಾಕಿ ಇನ್ನು ಎರಡು ಬಾರಿ ಶಾಸಕರಾಗಿರುವಂತವ್ರನ್ನ ಯಾವ ರೀತಿ
ಸೀನಿಯರ್ ಮಂತ್ರಿಯಾಗಿ ಹಿಂಗೆ ಹಿಂಗೆ ಮಾಡ್ತೀರಿ?
ಆಯ್ತು ಕೂತ್ಕೊಳ್ಳಿ.
ಹೇಳ್ತಾರೆ ಅಧ್ಯಕ್ಷರೇ? ಗೂಂಡ ಅಂದಾಗ ಯಾವ ರೀತಿ ಹೇಳ್ಬೋದು?
ಸೀನಿಯರ್ ಮಂತ್ರಿಯಾಗಿ
ಕ್ಷಮೆ ಕೇಳಲೇಬೇಕು,
ಆಯ್ತು ಮಾತಾಡ್ತಾರೆ
ಹಿಂಗೆ
ಕ್ಷಮೆ
ಅವರೇ.
ಅನ್ಪಾರ್ಲಿಮೆಂಟ್ ಮಾಡ್ತಾರೆ ಏನ್ರಿ?
ಕೇಳಲೇಬೇಕು. ಯಾವ ರೀತಿ ಗೂಂಡ ಅನ್ನೋ ಪದ ಬಳಕೆ
ಯಾರ್ದು ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಎಷ್ಟು ಸೀನಿಯರ್ ಸೀನಿಯರ್ ಮಂತ್ರಿಯಾಗಿ ಅನ್ಪಾರ್ಲಿಮೆಂಟ್ ಮಾಡ್ತೀರಿ ನೀವು?
ಏ ಏ ರಾಜೇಗೌಡರು ಹೇಳಿದ್ದು.
ರವಿ ರವಿ ಕೂತ್ಕೊಳ್ಳಿ, ರವಿ ಕೂತ್ಕೊಳ್ಳಿ ನೀವು. ಆಯ್ತು ಅವ್ರ ವಿಚಾರ, ನೀವು ಕೂತ್ಕೊಳ್ಳಿ ಈಗ.
ಯಾವ ರೀತಿ ಗೂಂಡ ಅಂತಾರೆ ಸರ್ ಇವರು?
ಸೀನಿಯರ್ ಸೀನಿಯರ್ ಮಂತ್ರಿಯಾಗಿ ಸೀನಿಯರ್ ಮಂತ್ರಿಯಾಗಿ
ಆಯ್ತು, ಒಬ್ರು ಮಾತಾಡಿ, ಒಬ್ರು
ಗೂಂಡ ಅನ್ನೋ ಪದ
ಸೀನಿಯರ್ ಮಂತ್ರಿಯಾಗಿ ಅನ್ಪಾರ್ಲಿಮೆಂಟ್ ಯೂಸ್ ಮಾಡ್ತೀರಿ.
ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಸೀನಿಯರ್ ಮನುಷ್ಯ ರೀ, house senior, house is the senior.
Harish Poonja ಅವ್ರನ್ನ ಗೂಂಡಾ ಅಂತ ಕರೆದಿದ್ದಾರೆ.
ಶಾಸಕರಿಗೆ ಗುಂಡ ಕೋರ್ಬೇಕು, ಶಾಸಕರಿಗೆ ಗುಂಡ ಅನ್ನೋ ಶಬ್ದ ಉಪಯೋಗ ಮಾಡ್ತಾರೆ.
ಕ್ಷಮೆ ಕೋರ್ಲೇಬೇಕು.
ಏನದು ಸಂವಿಧಾನ? ಈಗ ನಾನು ನಾನು ಗೆದ್ದಿದ್ರೆ ಸಂವಿಧಾನ ಗೆಲ್ಲಿರಲಿಲ್ಲ, ಈಗ ಸೋತಿದ್ದಕ್ಕೆ ಸುಮ್ಮನಿಲ್ಲ. ಜನ ಸರಿಯಾದ ಬುದ್ಧಿ ಕಲಿಸಿದಾರೆ ನಿಮಗೆ.
ಆಯ್ತು
ನಿಮಗೆ ಜನ ರಾಷ್ಟ್ರದಲ್ಲಿ ಸರಿಯಾದ ಬುದ್ಧಿ ಕಲಿಸಿದಾರೆ ನಿಮಗೆ, ರಾಜ್ಯದಲ್ಲಿ ಬುದ್ಧಿ ಕಲಿಸಿದಾರೆ ನಿಮಗೆ.
ನೀವು ನೀವು ನಿಮ್ಮ ಅನಂತ್ ಕುಮಾರ್ ಹೆಗಡೆ ಮಾತಾಡಿದಾಗ ಮಾತೇನು?
ನೀವು ಬುದ್ಧಿ ಬರಲಿಲ್ಲ, ನಾನೇನು ಬರ್ಬೇಕು ನೋಡಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನನ ಬದಲಾಯಿಸಿದ್ರೆ ಏನಾಯ್ತು?
ನಿಮಗೆ ಜನ ಸರಿಯಾದ ಬುದ್ಧಿ ಕಲಿಸಿದ್ದಾರೆ, ಜನ ನಿಮಗೆ ಉತ್ತರ ಕೊಟ್ಟಿದ್ದಾರೆ.
ವಿಧಾನಗಳ ಪ್ರಜಾಪ್ರಭುತ್ವದ ಪರವಾಗಿ ಕಾಳಜಿ, ಸಂವಿಧಾನದ ವಿರೋಧಿಗಳು, ಪ್ರಜಾಪ್ರಭುತ್ವದ ವಿರೋಧಿಗಳು.
ರಾಜಕೀಯದ ದುರುದ್ದೇಶದಿಂದ ಏನು ಮಾತಾಡ್ತಿದ್ದಾರೆ ಅಷ್ಟೇ. ಹಾ, ಇಂದಿರಾ ಗಾಂಧಿ ಅವ್ರ ವಿಚಾರ ಮಾತಾಡ್ಲಿಕ್ಕೆ ನಿಮ್ಗೆ ಯಾವ ಯೋಗ್ಯತೆ ಇದ್ರೆ ಹೇಳ್ತೀನಿ, ಯಾವ ಯೋಗ್ಯತೆ ಇದೆ ನಿಮ್ಗೆ? ನೀವು ಒಂದ್ಸತಿ ಗೆದ್ದು ಬಂದ್ಬಿಟ್ರೆ ಆಯ್ತಾ?
ಈಗ
ಇಲ್ಲ, ಇವ್ರಿಗೆ
ಹಾ, ಮತ್ತೆ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕೊಟ್ಟವರು.
ಇಡೀ ರಾಜ್ಯ ಲೂಟಿ ಮಾಡಿದವರು.
ಹೆಂಗ್ರಿ ಗೂಂಡ ಅಂತಾರೆ?
ಹಾ, ಏ ಕೂತ್ಕೊಳ್ಳಿ. ಯಾರು ನನಗೆ ಕೇಳ್ತೀರಾ?
ಹೆಂಗ್ರಿ ಗೂಂಡ ಅಂತಾರೆ?
ನೀವ್ ಯಾರು ಹೇಳಲಿಕ್ಕೆ? ಯಾರು ಹೇಳ್ತೀರಾ ನೀವು? ಯಾರು ಹೇಳ್ತೀರಾ? ಮೂಲಿ ಹೇಳ್ತೀರಾ? ಯಾಕೆ ಹೇಳ್ತೀರಾ?
ಇವ್ರು
ನಿಮ್ಮನ್ನೇ ಗೂಂಡ ಅಂದ್ರೆ ಹೆಂಗ್ರಿ ಒಪ್ತೀರಾ?
ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಅವರ ರಾಜೀವ್ ಗಾಂಧಿ ವಿಚಾರ ಹೇಳಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಹೌದು, ಅವ್ರು ದೇಶಕ್ಕಾಗಿ ಪ್ರಾಣ ಕೊಟ್ಟವರು, ದೇಶಕ್ಕಾಗಿ ಪ್ರಾಣ. ಹಾ, ಏನ್ ಬೇಕಾದ್ರೆ ಮಾತಾಡ್ಬೋದಾ?
ಅಧ್ಯಕ್ಷರೇ, ಇದು ಸರಿಯಲ್ಲ.
ಏನು ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ ಕೈಯಿಂದ.
ಇದು ಈ ರೀತಿ ಸದನ ನಡಿಬಾರ್ದು ಅಧ್ಯಕ್ಷರೇ.
ಜನ ಬುದ್ಧಿ ಕಲ್ಸಿದ್ದಾರೆ, ಜನ karnataka ದಲ್ಲಿ ಬುದ್ಧಿ ಕಲ್ಸಿದ್ದಾರೆ, ದೇಶದಲ್ಲಿ ಬುದ್ಧಿ ಕಲ್ಸಿದ್ದಾರೆ, ಎಲ್ಲ ಕಡೆ ಕಲ್ಸಿದ್ದಾರೆ.
ಅವರಿಗೆ ಗಂಭೀರವಾಗಿ ನೀವು ಒಬ್ಬ ಸಚಿವರು ಆ ರೀತಿ ಖಂಡಿತ.
ಜನ ನಿಮಗೆ ಜನ ನಿಮಗೆ ಬುದ್ಧಿ ಕಲ್ಸಿದ್ದಾರೆ.
ಏ ಗುಂಡಾ ಸಂಸ್ಕೃತಿ ಇದು.
ಜನ ದೇಶದಲ್ಲಿ ಬುದ್ಧಿ
ಸಾಮಾನ್ಯ ಸಭಾಧ್ಯಕ್ಷರೇ, ನೀವು ಬೆಂಕಿ
ಈಗ ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗಿದೆ.
ಕಲ್ಸಿದ್ದಾರೆ, ರಾಜ್ಯದಲ್ಲಿ ಬುದ್ಧಿ ಕಲ್ಸಿದ್ದಾರೆ.